ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮೊಟ್ಟೆಯನ್ನು ಬಳಸ್ಕೊಂಡು ಒಂದು ಹೊಸ ರೆಸಿಪಿ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ. ಇದು ರೆಸಿಪಿಗೆ ನಾನು ಕಚ್ಚಾ ಎಗ್ ಮಸಾಲ ಅಂತ ಹೇಳ್ತಿರೋದ್ರಿ. ಯಾಕಂದ್ರೆ ಡೈರೆಕ್ಟ್ ಸಾಂಬಾರದೊಳಗೆ ಎಗ್ ಒಡೆದು ಹಾಕಿ ಮಾಡೋದ್ರಿಂದ ಇದಕ್ಕೆ ನಾ ಕಚ್ಚಾ ಎಗ್ ಮಸಾಲ ಅಂತ ಹೇಳಿರೋದ್ರಿ. ಇದು ಹೋಟೆಲ್ ಒಳಗೂ ಸಿಗ್ತೈತ್ರಿ ಈ ಥರ ಕಚ್ಚಾ ಎಗ್ ಮಸಾಲ. ಅದೇ ಥರ ಟೇಸ್ಟ್ ಒಳಗೆ ನಿಮಗೆ ಮಾಡಿ ನಾ ಹೇಳ್ಕೊಡಕತ್ತೇನೆ ರೀ. ನೀವು ಇದು ಒಂದು ಸತಿ ಈ ಥರ ಟ್ರೈ ಮಾಡಿ ಕಮೆಂಟ್ಸಲ್ಲಿ ಹೇಳ್ರಿ ಹೆಂಗಿತ್ತು ಅನ್ನೋದನ್ನು. ಈಗ ಏನೇನು ಸಾಮಗ್ರಿ ತೊಗೊಂಡನಿ ಅಂತ ಹೇಳ್ತೇನೆ ಬರ್ರಿ. ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆಗೆ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡನ್ರಿ. ಅದಕ್ಕೆ ಹತ್ತರಿಂದ ಹದಿನೈದು ಬಾದಾಮಿ ಹಾಕ್ಕೊಂಡನಿ, ಎಂಟರಿಂದ ಹತ್ತು ಗೋಡಂಬಿ ಹಾಕೊಂಡನ್ರಿ. ಇವೆಲ್ಲ ಒಂದು ಸ್ವಲ್ಪ ಕೆಂಪು ಫ್ರೈ ಆಗಿಂದ ನಾ ಮಸಾಲೆ ಹಾಕೊಂತೇನೆ ರೀ. ಚಕ್ಕಿ, ಏಲಕ್ಕಿ, ಲವಂಗ, ಮೆಣಸುಕಾಳನ್ನು ನಾನೀಗ ಫ್ರೈ ಮಾಡ್ಕೊತೀನಿ. ಇದು ನಾಲ್ಕು ಮೊಟ್ಟೆ ಒಳಗೆ ಮಾಡೋಂತಹ ರೆಸಿಪಿ ರೀ. ಹಾಗಾಗಿ ನಾನು ಇಷ್ಟಿಷ್ಟು ಪ್ರಮಾಣದೊಳಗೆ ಸಾಮಗ್ರಿಗಳನ್ನು ತೊಗೊಂಡಿರೋದು. ಈಗ ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿನ ಹುರ್ಕೊಳಕ್ಕೆ ಹಾಕತ್ತಾನ ರೀ. ಮತ್ತು ಮೇಲೆ ಖಾರ ಪುಡಿನೂ ಕೂಡ ಹಾಕೋದ್ರಿಂದ ಎರಡೇ ತೊಗೊಂಡಿರೋದು. ಮತ್ತು ಇದಕ್ಕೆ ಮೂರರಿಂದ ನಾಲ್ಕು ದೊಡ್ಡ ಗಾತ್ರದ ಉಳ್ಳಾಗಡ್ಡಿನೂ ತೊಗೊಂಡು ಹಿಂಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡನ್ರಿ. ಇದನ್ನು ಕೂಡ ಇದು ಹುರಿಯೋದ್ರೊಳಗೆ ಹಾಕ್ಬೇಕ್ರಿ. ಇದು ನಾವು ಫ್ರೈ ಮಾಡ್ತಾವಲ್ರಿ ಈಗ ಮಸಾಲ, ಇದಷ್ಟು ರುಬ್ಕೊಳಕ್ರಿ. ಇದು ಇದು ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾದ ತಕ್ಷಣ ಉಳ್ದಿದ್ದ ಸಾಮಗ್ರಿಗಳನ್ನು ಒಂದೊಂದಾಗೆ ಹಾಕ್ತಾ ಹೇಳ್ತಾ ಹೋಗ್ತಾನೆ ಬರ್ರಿ. ನೆಕ್ಸ್ಟ್ ನಾವು ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕೊತಾನೆ ರೀ. ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡನ್ರಿ. ಬೆಳ್ಳುಳ್ಳಿನ ಸುಲಿದು ಅವನ್ನ ಸಿಪ್ಪಿ ಮೇಲಿನ ತೆಗೆದು ರೆಡಿ ಮಾಡಿಟ್ಕೊಂಡನ್ರಿ. ಅವು ಒಂದೊಂದು ಅರ್ಧ ಬೌಲ್ನಷ್ಟು ಆದ್ರೆ ಸಾಕ್ರಿ ಶುಂಠಿ ಬೆಳ್ಳುಳ್ಳಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಎಷ್ಟು ಬೇ ಒಂದು ಬೌಲ್ಗಿಂತ ಕಮ್ಮಿ ಶುಂಠಿ ರೀ, ಒಂದು ಅರ್ಧ ಬೌಲಷ್ಟು ಬೆಳ್ಳುಳ್ಳಿ ರೀ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೇನೆ ರೀ. ಇದು ಫ್ರೈ ಆಗೋ ಹೊತ್ನಾಗ ನಾನು ಕೊತ್ತಂಬರಿನೂ ಕೂಡ ಹಾಕೊತೀನಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ಹಾಗೂ ಉತ್ತರ ಕರ್ನಾಟಕದ ಚಾನಲ್ನ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಾನು ಉತ್ತರ ಕರ್ನಾಟಕ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ ಸ್ನೇಹಿತರೆ, ನಾ ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕೊಂಡೆ ರೀ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾನೆ ರೀ. ನಾನೀಗ ಕೊತ್ತಂಬರಿ ಸೊಪ್ಪು ಹಾಕಿಂದ ಗ್ಯಾಸ್ ಆಫ್ ಮಾಡ್ಕೊಂಡ್ಮ್ಯಾಲೆ ಟೊಮೆಟೊ ಹಾಕೊಂತಾನೆ ರೀ. ಇದು ಫ್ಲೇಮ್ ಇದ್ದಂಗನ ನಾನು ಟೊಮೆಟೊ ಹಾಕ್ಬಿಟ್ರೆ ಜಾಸ್ತಿ ಬೆಂದು ಬಿಡ್ತಾವೆ ರೀ. ಟೊಮೆಟೊ ಈ ಈ ಒಗ್ಗರಣೆ ಒಳಗೆ ಜಾಸ್ತಿ ಬೆಂದ್ವು ಅಂದ್ರೆ ನಾವು ತಿರುವುದಂತಹ ಮಸಾಲೆ ಒಳಗೆ ಅದು ಸಿಪ್ಪೆ ಎಲ್ಲ ಮ್ಯಾಲೆ ತೇಲಿ ಸಾಂಬಾರು ಟೇಸ್ಟೇ ಕೆಟ್ಟೋಕೈತ್ರಿ. ಹಾಗಾಗಿ ನಾನೀಗ ಇದಕ್ಕೆ ಟೊಮೆಟೊನ ಪೂರ್ತಿ ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕಿರೋದ್ರಿ. ಈಗ ನೋಡಿರಿ ಸ್ನೇಹಿತರೆ, ಒಂದು ಸತಿ ಚೆನ್ನಾಗಿ ಕೈಯಾಡ್ಕೊಂಡು ನಾ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಪೇಸ್ಟ್ ಮಾಡ್ಕೊಂಡಿಂದ ಎಗ್ಗಿಗೆ ಹೆಂಗೆ ಒಗ್ಗರಣೆ ಹಾಕೋದು ಅನ್ನೋದು ಹೇಳ್ತಾನೆ ಬರ್ರಿ. ಈಗ ಇನ್ನೊಂದು ಬಾಣಲಿ ಒಳಗೆ ನಾನು ಎಣ್ಣೆ ಕಾಯಕಿಟ್ಟಿದ್ರಿ ಒಗ್ಗರಣೆಗೆ ಎಷ್ಟು ಬೇಕಷ್ಟು. ಅದಕ್ಕೆ ಬರೀ ಚಕ್ಕಿ ಮತ್ತು ಏಲಕ್ಕಿ ಸಿಪ್ಪೆ ಅಷ್ಟೇ ಹಾಕಿರೋದ್ರಿ, ಕಾಳು ಹಾಕಿಲ್ಲ. ಚಕ್ಕಿ ಏಲಕ್ಕಿ ಸಿಪ್ಪೆ ರೀ. ಮತ್ತು ಅದಕ್ಕೆ ಉದ್ದುದಾಗಿ ಹೆಚ್ಚಿರೋಂಥ ಒಂದು ಉಳ್ಳಾಗಡ್ಡಿ ರೀ, ಎರಡು ಹಸಿಮೆಣ್ಸಿನ್ಕಾಯಿ ಅದು ಉದ್ದಾಗೆ ಹೆಚ್ಚಿರೋದು, ಒಂದು ಒಣಮೆಣ್ಸಿನ್ಕಾಯಿ ರೀ. ಇವೆಲ್ಲವೂ ಚೆನ್ನಾಗಿ ನಾನು ಫ್ರೈ ಮಾಡ್ಕೊತಾನೆ ರೀ. ಇದಕ್ಕೆ ನಾನು ಅರ್ಧ ಟೊಮೆಟೊ ಕೂಡ ಹಾಕೊತಾನೆ ರೀ.
ಟೊಮೆಟೊ ಸ್ವಲ್ಪ ಫ್ರೈ ಆಗಿಂದ ಇದಕ್ಕೆ ಖಾರದ ಪುಡಿ ರೀ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ, ಮತ್ತು ಅದ್ರ ಜೊತೆಗೆ ಒಂದು ಟೀ ಸ್ಪೂನಷ್ಟು ಜೀರಾ ಪುಡಿ ರೀ, ಆಮೇಲೆ ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ರೀ, ಸ್ವಲ್ಪ ಕಲರಿಗೆ ಅರಿಶಿನ ರೀ. ನಾವು ಗರಂ ಮಸಾಲ ಆಲ್ರೆಡಿ ಹುರಿಯೋದ ಹಾಕಿರೋದ್ರಿಂದ ಮತ್ತೇನು ಹಾಕಂಗಿಲ್ಲ ರೀ. ಇಷ್ಟು ಸಾಮಗ್ರಿಗಳಾದ್ರೆ ನಮ್ಮ ಮಸಾಲ ಅತಿ ಸುಲಭವಾಗಿ ರೆಡಿ ಆಕತ್ರಿ. ಈಗ ನೆಕ್ಸ್ಟ್ ನಾನು ರುಬ್ಕೊಂಡಿರೋಂತಹ ಮಸಾಲಾನು ಇದಕ್ಕೆ ಸೇರಿಸ್ಕೊಂಡು ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಎಣ್ಣೆ ಹೋಗೋವರೆಗೂ ಕೈಯಾಡ್ತಾನೆ ರೀ. ಎಣ್ಣೆ ಹೋಗಿಂದ ಈ ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ಪಳಪಳ ಕುದಿಸ್ಕೊತಾನೆ ರೀ. ಈಗ ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಕೂಡ ಹಾಕ್ಕೊಂಡೆ. ಈಗ ನಾನು ಇದಕ್ಕೆ ರುಬ್ಬಿರೋಂತಹ ಮಸಾಲ ಹಾಕೋತೇನೆ ರೀ. ಇದು ಈ ಥರ ನುಣ್ಣಗೆ ಪೇಸ್ಟ್ ಆಗಿರ್ಬೇಕು ರೀ ಮಸಾಲ, ಅಂದ್ರೆ ಭಾಳ ರುಚಿ ಆಕತ್ರಿ ನಮ್ಮದು ಕಚ್ಚಾ ಎಗ್ ಮಸಾಲ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮ್ಗೆ ಇಷ್ಟ ಆಗೈತೆ ಅಂತ ನಾನು ತಿಳ್ಕೊಂಡಿದ್ದೇನೆ ರೀ. ಹಂಗಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಎಲ್ಲ ರುಬ್ಬಿರೋಂತಹ ಎಲ್ಲ ಸ ಮಸಾಲಾನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಕೈಯಾಡಿ ನೀರು ಹಾಕ್ಕೊಂಡನ್ರಿ. ನಮ್ಮ ಗ್ರೇವಿ ಎಷ್ಟು ಬೇಕೋ ಅಷ್ಟು ನಾ ಎರಡು ಲೋಟದಷ್ಟು ನೀರು ಹಾಕೊಂಡೆ ಹಾಕಿ ಇದನ್ನು ಪಳಪಳ ಕುದಿಸ್ಕೊಂಡನ್ರಿ. ಈಗ ನೋಡಿರಿ, ಕುದಿಯುವಾಗ ನಾನು ಒಂದ್ಸತಿ ಕೈಯಾಡಿ ಈಗ ಒಂದೊಂದಾಗೆ ನಮ್ಮ ಮೊಟ್ಟಿನ ಒಡೆದು ಹಾಕಿ ತೋರಿಸ್ತಾನೆ ರೀ. ಇದು ನಾನು ಸುತ್ತಲೂ ಮೂರು ಎಗ್ ಹಾಕ್ತಾನೆ ರೀ, ಮಿಡ್ಲೊಂದು ಹಾಕ್ತಾನೆ. ಹಾಕಿ ಒಂದು ಹದಿನೈದು ನಿಮಿಷಗಳ ಕಾಲ ಕುದಿಸ್ಬಿಟ್ರಿ ನಮ್ಮದು ಕಚ್ಚಾ ಎಗ್ ಮಸಾಲ ಅತಿ ಸುಲಭವಾಗಿ ರೆಡಿ ಆಕತ್ರಿ. ನೋಡಿರಿ ಸ್ನೇಹಿತರೆ, ಈ ಥರ ನಾನು ಡೈರೆಕ್ಟಾಗೇನ ಎಗ್ನ ಒಡೆದು ಹಾಕ್ಬಿಡ್ತಾನೆ. ಹಾಕಿ ಒಂದು ಎರಡು ನಿಮಿಷಗಳ ಕಾಲ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ತೆಗೆದುಬಿಟ್ರಿ. ಟೇಸ್ ಆರೋಗ್ಯಕರವಾದ ರುಚಿಕರವಾದ ಕಚ್ಚಾ ಎಗ್ ಮಸಾಲ ರೆಡಿ ರೀ. ನೀವು ಒಂದು ಸತಿ ಟ್ರೈ ಮಾಡಿರಿ. ಹಂಗೆ ಕಮೆಂಟ್ಸಲ್ಲಿ ಇದ್ರ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಹೇಳೋದು ಮರಿಬೇಡ್ರಿ. ನೋಡಿರಿ, ಇದು ಎಷ್ಟು ಚೆನ್ನಾಗಿ ನಾವು ಮಸಾಲ ಕುದಿಸಿರ್ತೇವೋ ಅಷ್ಟು ಟೇಸ್ಟ್ ಆಗಿರ್ತೈತೆ ರೀ. ನಾನೀಗ ಆಲ್ರೆಡಿ ಮೊಟ್ಟೆ ಹಾಕಿ ಹತ್ತು ನಿಮಿಷ ಕುದಿಸೇನ್ರಿ, ಇಷ್ಟು ಬೆಂದತ್ರಿ. ಇನ್ನೊಂದು ಐದು ನಿಮಿಷ ಒಲೆ ಮೇಲೆ ಇಟ್ಬಿಟ್ರೆ ಪೂರ್ತಿ ಬೆಂದು ಬರ್ತೈತೆ ರೀ ನಮ್ಮ ಮಸಾಲ. ಅವಾಗ ನೀವು ಊಟಕ್ಕೆ ರೆಡಿ ಆಯ್ತು ಅಂತ ಅರ್ಥ ರೀ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ನಾನು ತಿಳ್ಕೊಂಡನ್ರಿ. ನೀವು ಒಂದ್ಸತಿ ಮನ್ಯಾಗ ಟ್ರೈ ಮಾಡಿರಿ, ಕಮೆಂಟ್ಸಲ್ಲಿ ತಿಳಿಸ್ರಿ. ಇನ್ನೊಂದು ಉತ್ತರ ಕರ್ನಾಟಕದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.